PreethiAnnoDyavru ನೋಡ್ತಾ ಇದ್ದೀರಾ ನೀವೆಲ್ಲರೂ ಟೈಟ್ಲ್ನ. ಸೊ ನಾನು ಸಂಗೀತ ನಿರ್ದೇಶಕ AnoopSeelin. ಫಸ್ಟ್ ಟೈಮ್ ನನ್ನ ಹದಿನಾರು ವರ್ಷಗಳ ಮ್ಯೂಸಿಕ್ ಕಂಪೋಸಿಷನ್ ಹಾಗೆ ನಮ್ಮ ಗುರುಗಳ ಜೊತೆ ಇದ್ದಿದ್ದು ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕನ್ನಡ ಇಂಡಸ್ಟ್ರಿಲಿ ಜರ್ನಿ ನಂದು. ಇದೊಂದು ಹೊಸ ಒಂದು ಸ್ಟೆಪ್ ಇಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಮ್ಯೂಸಿಕ್ ವಿಡಿಯೋ ಮಾಡಿದ್ದೀನಿ, PreethiAnnoDyavru ಅಂತ ಒಂದು ಹಾಡು. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇಷ್ಟು ವರ್ಷಗಳ ಕಾಲ ನನ್ನ ಕೈ ಹಿಡಿದಿದ್ದೀರಾ, ಎಸ್ಪೆಷಲಿ ಮಾಧ್ಯಮದವರು ಯಾವಾಗ ನಾನು ತಪ್ಪು ಮಾಡಿದ್ದೀನಿ ತಿದ್ದಿದ್ದೀರಾ, ಹೇಳಿದ್ದೀರಾ ಈ ಹಾಡು ಚೆನ್ನಾಗಿದೆ ಚೆನ್ನಾಗಿಲ್ಲ, ನಿಮ್ಮ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ ಅಂತ ಎಷ್ಟೊಂದು ಸಲ ಇದು ಮಾಡಿದ್ದೀರಾ, ಎಷ್ಟೊಂದು ಅವಾರ್ಡ್ಗಳು ಬಂದಿದೆ ನನಗೆ. ಇದೆಲ್ಲ ನಿಮ್ಮ ಸಪೋರ್ಟ್ ಇಲ್ದಲೇ ಇಷ್ಟು ಜರ್ನಿ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೊಂದು ಹೊಸ ಹೊಸ ಪಯಣ ಶುರು ಇಲ್ಲಿಂದ. PreethiAnnoDyavru. ಫಸ್ಟು ನಮ್ಮ ತಂದೆ ತಾಯಿನ ನೆನೆಸ್ಕೊಳ್ಳೇಬೇಕು, ಹಾಗೆ ನಮ್ಮ ಗುರುಗಳು ಹಂಸಲೇಖ ಸರ್. ಈ ಮೂರು ಜನ ಇಲ್ಲ ಅಂದರೆ ಇಷ್ಟು ಟ್ರಾವೆಲ್ ಮಾಡೋಕ್ಕೆ ಅಸಾಧ್ಯ. ಹಾಗೆ ಈ ಹಾಡು ಮಾಡೋದಕ್ಕೆ ಮುಖ್ಯ ಕಾರಣ ನನಗೆ ಈ ಕಾನ್ಸೆಪ್ಟನ್ನ ಹೇಳಿ ಹೇಗೆ ಶೂಟ್ ಮಾಡೋದು ಏನು ಅಂತೆಲ್ಲ ನಾನು ಅಂದ್ಕೊಳ್ತಿರ್ಬೇಕಾದ್ರೆ ನನ್ನ ಹೆಂಡತಿ ಕೃತಿ ಶೆಟ್ಟಿ, ಇಲ್ಲ ನಾವೇ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ಫಸ್ಟು ಈ ಹಾಡನ್ನ ಅವ್ರ ಕೈಲೇ ರಿಲೀಸ್ ಮಾಡಿಸೋಣ ಅಂತ ನನ್ನ ಹೆಂಡತಿ ಕೈಲೇ. ಸೊ ವೇದಿಕೆ ಮೇಲೆ ಬರ್ ಬರಬೇಕು ಅಂತ ಕೇಳ್ಕೊಳ್ತೀನಿ. ವೇದಿಕೆ ಮೇಲೆ ಬಂದು ಹಾಡನ್ನ ರಿಲೀಸ್ ಮಾಡಬೇಕು. ಏನಿಲ್ಲ, PreethiAnnoDyavru ಒಂದು ಮನುಷ್ಯ ಹುಟ್ಟಿದಾಗ್ಲಿಂದ, ಅಂದರೆ ಹುಟ್ಟಿದಾಗ ಮಗುನ ದೇವ್ರಂತೀವಿ, ಅದರಲ್ಲಿ ಪ್ರೀತಿ ನೋಡ್ತೀವಿ. ಅದೇ ಮಗು ದೊಡ್ಡದಾಗ್ತಾ ಆಗ್ತಾ ಪ್ರಪಂಚನ ಹೇಗೆ ಹಾಳು ಮಾಡ್ತೀವಿ, ನಮ್ಮ ಸುತ್ತಮುತ್ತ ಹೇಗೆ ಹಾಳಾಗುತ್ತೆ. ಬಟ್ ಹಾಳು ಮಾಡಿನೂ ನಾವೇ ಒಂದು ಗರ್ವದಲ್ಲಿರ್ತೀವಿ, ಏನೋ ಸಾಧನೆ ಮಾಡಿರೋ ಥರ. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಟ್ಯೂನ್ ಮಾಡಿದಾಗ ಯಾವುದೇ ಮ್ಯೂಸಿಕ್ ಕಂಪೋಸರ್ಗೆ ಒಂದು ಹಾಡು ಮಾಡಬೇಕಾದ್ರೆ ಟ್ಯೂನ್ ಮಾಡ್ತಿದ್ದಂಗೆ ಬರೋದೇ ಸಾಹಿತ್ಯ ಬರೆಯೋರು. ಆ ಇದರಲ್ಲಿ ನನಗೆ PramodMaravanthe ಇತ್ತೀಚಿನ ದಿನಗಳಲ್ಲಿ ನನಗೆ ಒಂದು ದೊಡ್ಡ ಶಕ್ತಿ ಅವರು ನನ್ನ ಸಂಗೀತಕ್ಕೆ. ಸೊ ಈ ಹಾಡೂ ಅಷ್ಟೇ, ನನಗೆ ಬೇರೆ ಯೋಚನೆನೇ ಬರಲಿಲ್ಲ. ಟ್ಯೂನ್ ಮಾಡ್ತಿದ್ದಂಗೆ ಈ ಕಾನ್ಸೆಪ್ಟನ್ನ ಅವ್ರಿಗೆ ಟ್ಯೂನ್ ಕೇಳ್ಸೋಕ್ಕಿಂತ ಮುಂಚೆ ನನ್ನ ಫೋನಲ್ಲೇ ಈ ಥರದ್ದೊಂದು ಕಾನ್ಸೆಪ್ಟು ಅಂತ ಅವ್ರು ಬಂದು ಟ್ಯೂನ್ ಕೇಳ್ತಿದ್ದಂಗೆ ಬ ಬರೆದ್ರು ಹಾಡು. ಸಿನಿಮಾ ಕೆಲಸಗಳು ನಡೀತಾ ಇರುತ್ತೆ, ಮಧ್ಯೆ ಮಧ್ಯೆ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೀಗೆ ನಮಗೆ ತುಂಬ ಜನ ಈ ಹಾಡಿಗೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಏನು ನನ್ ತುಂಬ ನನಗೆ ತುಂಬ ಕಷ್ಟವಾದ ಕೆಲಸ ಏನಂದರೆ ಇದರಲ್ಲಿ ನಾನು ಪರ್ಫಾರ್ಮ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಪ್ಲಸ್ ನಮಗೆ ಡ್ಯಾನ್ಸ್ ಗೀನ್ಸ್ ಎಲ್ಲ ಸರಿ ಹೋಗಲ್ಲ. ಸೊ ಬಟ್ ಡ್ಯಾನ್ಸ್ ಇರಬೇಕು, ಇಲ್ಲಿದ್ರೆ ಅದೊಂದು ಒಂದು ಕಂಪ್ಲೀಟ್ ಇದಾಗಲ್ಲ. ಆವಾಗ ನನಗೆ ಏನಂದರೆ ಒಂದು ಯೂನೀಕಾಗಿ ಬೇಕಿತ್ತು. ಕೊರಿಯೋಗ್ರಫಿ ಮಾಡಿದ್ರು ಅದೊಂದೇನೋ ವಿಶೇಷವಾಗಿರಬೇಕು. ಅಂದರೆ ನಾವು ಏನು ಸಿನಿಮಾಗಳಿಗೆ ಮಾಡ್ತೀವಿ ಅದನ್ನು ಹೊರತುಪಡಿಸಿ ಬೇರೆ ಥರ ಕಾಣಬೇಕು ಅಂತ. ಆಗ ನನಗೆ ಬಂದಿದ್ದು ಕಾರ್ತಿಕ್ ಬಿ ಶೆಟ್ಟಿ. ಅವರು ಒಳ್ಳೆ ಕಥಕ್ ಡ್ಯಾನ್ಸರು. ಮಧ್ಯೆ ಅದೇನು ನೋಡಿದ್ದೀರ ನೀವು ಕೊರಿಯೋಗ್ರಫಿ ಅವರೇ ಮಾಡಿರೋದು, ಅವ್ರ ತಂಡನೇ. ಸೊ ಕಾರ್ತಿಕ್ ಬಿ ಶೆಟ್ಟಿ ಇಲ್ಲೇ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ, ಬರಲ್ಲ ಅಂತೀಯಾರ. ಬನ್ನಿ ಕಾರ್ತಿಕ್, ಬಾ.
ಬನ್ನಿ ಕಾರ್ತಿಕ್, ಬನ್ನಿ ಬನ್ನಿ ಬನ್ನಿ.
ಸೊ ನಂದು ಇಷ್ಟು ವರ್ಷ ಸಂಗೀತ ನಿರ್ದೇಶಕನ ಜರ್ನಿಯಲ್ಲಿ ಇವತ್ತು ಒಬ್ಬರು ಕೊರಿಯೋಗ್ರಫರ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ, Karthik B Shetty. So ಕ welcome to Kannada industry.
Thank you, thank you.
ಒಳ್ಳೆ ಕಥಕ್ ಡ್ಯಾನ್ಸರ್, ಆಮೇಲೆ ವೆಸ್ಟರ್ನ್ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ. ಇವ್ರದ್ದೇ ಸ್ಕೂಲ್ ಇದೆ. ಪ್ಲಸ್ ಇದರಲ್ಲಿ ಫಸ್ಟ್ ಟೈಮ್ ಅವರು ಹೀಗೆ ಒಂದು ವಿಡಿಯೋ ಇದಕ್ಕೆ ಕೊರಿಯೋಗ್ರಫಿ ಮಾಡಿ ಇಂಡಸ್ಟ್ರಿಗೆ ಒಂದು ಫಸ್ಟ್ ಸ್ಟೆಪ್ ಇಟ್ಟಿದ್ದಾರೆ. ಸೊ ಗೋಪಾಲ್ ಕೃಷ್ಣ ಅವ್ರು ಬರಬೇಕು, ಯಾಕಂದರೆ ಅವರು ವಿಡಿಯೋದಲ್ಲಿ ನೋಡಿದ್ದೀರಾ, is a wonderful actor and dancer. ಅವ್ರಿಗೆ ತುಂಬ ಕಾಟ ಕೊಟ್ಟಿದ್ದೀವಿ. ಅವ್ರಿಗೆ ಆ ಟ್ಯಾಟೂ ಹಾಕಿ ಹಾಕಿದ್ದು ಮೂರು ದಿನ ತೆಗಿಯಂಗಿರಲಿಲ್ಲ ಅವರು. ಮೋಸ್ಟ್ಲಿ ಹಿಂದಿನ ದಿನ ಹಾಕಿದ್ದು. ಸೊ ಟೋಟಲ್ ಫೋರ್ ಡೇಸ್ ಅವ್ರೇನು ಅದನ್ನು ತೆಗ್ದಿಲ್ಲ. ಪ್ಲಸ್ ನಾವು ಇವ್ರನ್ನ ಫುಲ್ ಶೂಟ್ ಮಾಡಿರೋದು ಏನು ಶರ್ಟ್ ಹಾಕಿಲ್ಲ, ಬರೀ ಒಂದು ಇದು. So thank you Gopi, is a wonderful actor. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಮುಂದೆ ಹಲವಾರು ಸಿನಿಮಾಗಳಲ್ಲೂ ಬರ್ತಾರೆ, ಖಂಡಿತವಾಗ್ಲೂ ನನಗೆ ನಂಬಿಕೆ ಇದೆ, ದೊಡ್ಡ ಆ್ಯಕ್ಟರ್ ಆಗ್ತಾರೆ.
Thank you, thank you sir, thank you.
All the best ನಿಮ್ಮ ಜರ್ನಿಗೆ. ಸೊ ಪ್ರೀತಿ ಅನ್ನೋ ದೇವರಿಗೆ, ಏಯ್ ಅದೆಲ್ಲ ಪ್ರೀತಿ ಅನ್ನೋ ದೇವ್ರಿಗೆ ದೊಡ್ಡ ಶಕ್ತಿಯಾಗಿ ನಿಂತರು. ಅಂದರೆ ನಾನು ಅಲ್ಲಿ ಸ್ಪಾಟಲ್ಲಿ ಇರಬೇಕಾದ್ರೆ ನನ್ನ ಕಾನ್ಸೆಪ್ಟ್ಗಳು ಯಾರಿಗೂ ಅರ್ಥನೇ ಆಗ್ತಾ ಇರಲಿಲ್ಲ, ಏನು ಮಾಡ್ತಾ ಇದ್ದೀವಿ ಏನು ಅಂತ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಬಟ್ ನನಗೆ ಗೊತ್ತಿತ್ತು, ಸುಜ್ಞಾನ್ ಸರಿಗೆ ಗೊತ್ತಿತ್ತು. So thank you so much again. So ನೀವು ಅವ್ರು ಫಸ್ಟ್ ಟೈಮ್ ಅನ್ಸುತ್ತೆ ಸಾಂಗ್ ನೋಡಿರೋದು, ಯಾರಿಗೂ ತೋರಿಸಿಲ್ಲ ನಾನು ಫಸ್ಟ್ ಟೈಮ್ ಅವ್ರು ಇವಾಗಲೇ ಹಾಡು ನೋಡಿರೋದು ಅವರು.
ಹೌದೌದು.
ನನ್ನ ಹಾಡಿನ ಸೌಂಡಿಂಗಿಗೆ ದೊಡ್ಡ ಶಕ್ತಿ ಅಂದರೆ ನನ್ನ ಸೌಂಡ್ ಇಂಜಿನಿಯರ್ಸು. ಸೊ ಫಸ್ಟು ನವೀನ್, ನನ್ನ ಎದ್ದೇಳು ಮಂಜುನಾಥ ಇಂದ ಇಲ್ಲಿವರೆಗೂ ಅವರು ನನ್ನ ಜೊತೆ ನಿಂತಿದ್ದಾರೆ. ಹಾಗೆ ಇನ್ನೊಬ್ಬರು ಮ್ಯೂಸಿಷಿಯನ್ನ ಇಂಟ್ರಡ್ಯೂಸ್ ಮಾಡಿಸ್ತೀನಿ ನಿಮಗೆ, ವರುಣ್. ಬನ್ನಿ ವರುಣ್. ಈ ಹಾಡನ್ನ ಫೈನಲ್ ಮಿಕ್ಸ್ ಮಾಡಿರೋದು ವರುಣ್. ನವೀನ್ ಬನ್ನಿ.
ಸೊ ಫೈನಲ್ ಮಿಕ್ಸ್ ಮಾಡಿರೋದು ವರುಣ್. ನೀವು ಮಾನ್ಸೂನ್ ರಾಗ ರಾಗಸುಧಾ ಕೇಳಿದಿರಲ್ಲ, ಅದ್ರದ್ದು ಕೀಬೋರ್ಡ್ ಪ್ಲೇಯರ್ ಇವರೇ ಮಾಡಿರೋದು Varun. Is a wonderful musician. So Preethi Anno Dyavru, ಬನ್ನಿ ಈ ಕಡೆ ಬನ್ನಿ. ಆ್ಯಂಡ್ ನವೀನ್ ನನಗೆ ಯಾವಾಗಲೂ ರೆಕಾರ್ಡಿಂಗ್ ಆಗಲಿ ಅವರು ಅಷ್ಟೇ ತುಂಬ ನನ್ನ ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಹಾಡುಗಳನ್ನ ಇವರೇ ಮಿಕ್ಸ್ ಆ್ಯಂಡ್ ಮಾಸ್ಟರ್ ಮಾಡಿರೋದು. ಈ ಹಾಡು ಏನಕ್ಕೆ ವರುಣ್ ಹತ್ರ ನಾನು ಹೋದೆ ಅಂತ ಇವಾಗ ಓಪನ್ ಆಗಿ ಹೇಳ್ತೀನಿ ನಾನು, ಅವ್ರಿಗೆ ಗೊತ್ತಾಗಬೇಕು. ಯಾಕಂದರೆ ಇವರೊಂದು ಇವ್ರದ್ದು ನಂದು ಒಂದು ಬೇರೆ ಥರ ಜರ್ನಿ ಇದೆ, ನಂದು ವರುಣ್ದು as a as a musicians. ಇವ್ರು ತುಂಬ ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಳ್ತಾರೆ. ಯಾವ ಅಂದರೆ ಪ್ರೋಗ್ರಾಮರ್ಸ್ ತುಂಬ ಕಷ್ಟ ಅವ್ರಿಗೆ ನಾವು ಹೇಳೋದು, ಬಟ್ ಇವರು ನಾನು ಏನು ಮೆಲೋಡಿ ಕೊಡ್ತೀನಿ ಅದು ನಾನೇನು ಮುಂದೆ ಹೇಳೋದೇ ಬೇಡ, ಅದು ವಾಪಸ್ ಹಾಗೆ ಬರುತ್ತೆ ಆ ಕ್ವಾಲಿಟಿ. ಇವರು ಆಮೇಲೆ ಉಮೇಶ್ ಅಂತ ಇದ್ದಾರೆ, ಇಬ್ಬರು ಕೀಬೋರ್ಡ್ ಪ್ಲೇಯರ್ಸ್ ನನಗೆ ದೊಡ್ಡ ಅಂದರೆ ತುಂಬ ಯೂನಿಕಾಗಿ ನಾನು ಅಷ್ಟೇ ಅವ್ರನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ನನ್ನ ಮೆಲೋಡಿ ಏನು ಕೊಟ್ರು ಅದು ಆ ಕ್ವಾಲಿಟಿ ಹಂಗೆ ಬರುತ್ತೆ ಅಂತ ನನಗೆ ಆ ನಂಬಿಕೆ ಇದೆ. ಹಾಗೆ ಜರ್ನಿನೂ ಶುರುವಾಗಿದೆ. ಇದು ಮಿಕ್ಸ್ ಆ್ಯಂಡ್ ಮಾಸ್ಟರ್ ಏನಕ್ಕೆ ಅಂದರೆ ಇವ್ರದ್ದೊಂದು ಸೌಂಡಿಂಗ್ ಸೆನ್ಸ್ ಇದೆ ವರುಣ್ದು, ಅಂದರೆ ತುಂಬ ಇಂಟರ್ನ್ಯಾಷನಲ್ ಗ್ಲೋಬಲ್ ಮ್ಯೂಸಿಕ್ಕಿಗೆಲ್ಲ ವರ್ಕ್ ಮಾಡ್ತಿರ್ತಾರೆ. ಸೊ ಆ ಥರದ್ದೇನೋ ಬೇಕು ನಂಗೆ. ನವೀನಿಗೆ ಕೂಡ ತುಂಬ ಈಸಿ ಇತ್ತು ನನಗೆ, ಬಟ್ ನನಗೆ ನವೀನ್ ಏನು ಕೊಡ್ತಾರೆ ಮಾನ್ಸೂನ್ ರಾಗ ಆಗಲಿ ಅದರಲ್ಲಿ ಅದು ಬಿಟ್ಟು ನನಗೆ ಇನ್ನೇನೋ ಬೇರೆ ಬೇಕಿತ್ತು. ಹಾಗಾಗಿ ಎಲ್ಲ ನಾನು ಹೊಸ ತಂಡ ಕಟ್ಟಿದಾಗ ಇದೊಂದು ನವೀನ್ಗೆ ಕ್ಷಮೆ ಕೇಳ್ತೀನಿ ಓಪನಾಗಿ, ಬಟ್ ಅವ್ರು ಯಾವಾಗಲೂ ನನಗೆ ಫಸ್ಟ್ ಇದು ಅವರೇನೆ ನವೀನು. ಸೊ ವರುಣ್ ಇದಕ್ಕೆ ತುಂಬ ವರ್ಕ್ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಒಂದು ಟೂ ಮಂತ್ಸ್ ಟೂ ಮಂತ್ಸ್ ಆಮೇಲೆ ಯು ಎಸ್ ಟೂರ್ ಇತ್ತು ಅವ್ರದ್ದು, ಆ್ಯಸ್ ಎ ಕೀಬೋರ್ಡ್ ಪ್ಲೇಯಿಂಗಿಗೆ ಹೋಗ್ತಿರ್ತಾರೆ. ಅಲ್ಲೂ ಅಷ್ಟೇ, ಅಲ್ಲಿಂದ ನನಗೆ ನಾನು ಕರೆಕ್ಷನ್ ಹೇಳಿದ್ರೆ ಅಲ್ಲಿಂದ ಮಾಡಿ ಕಳಿಸಿದ್ರು. So he has travelled with that sound ಅಂತ ನಾನು ಹೇಳ್ತೀನಿ. ಆ್ಯಂಡ್ ಅವ್ರ ಸ್ಟುಡಿಯೋ ಯೂನೀಕ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರ ಸ್ಟುಡಿಯೋನ. ಮುಂದೆ ಅದನ್ನು ಜಾ ತುಂಬ ಮ್ಯೂಸಿಷಿಯನ್ಸ್ ಯೂಸ್ ಮಾಡ್ಕೋಬೇಕು ಅಂತ ನನಗೆ ಅದನ್ನು.
Thank you so much sir.
For my career from ಏನು ಎದ್ದೇಳು ಮಂಜುನಾಥ ಇಂದ ಎದ್ದೇಳು ಮಂಜುನಾಥ, ಗೂಳಿ, ಸಿದ್ಲಿಂಗು, ನೀವು ಯಾವುದೇ ಹಾಡು ನಂದು ತಗೊಳ್ಳಿ, so mix and master Naveen ಅಂತ ಇರುತ್ತೆ. So he is Naveen. ಹಾಗೆ ಇದಕ್ಕೆ ತುಂಬ ಜನ ಇದು ಮಾಡಿದ್ದಾರೆ. ಎಡಿಟರ್ ಮನು ಎಸ್ ಗೌಡ ಅಂತ ಅವರು ನನಗೆ ಕಾಲಾಪಥರ್ ಎಡಿಟರ್ ಅವರು, ಅಲ್ಲಿ ನನಗೆ ಸಿಕ್ಕಿದ್ದು. ಇನ್ನು ಚಿಕ್ಕ ಹುಡುಗ, ಈಗ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೆಲ್ಲ ಎಡಿಟ್ ಮಾಡ್ತಾ ಇದ್ದಾರೆ. Thank you Manu, ಬರಬೇಕಿತ್ತು ಬಂದಿಲ್ಲ ಅವರು. ಮನು ಎಸ್ ಗೌಡ ಅಂತ, ಅವ್ರ ಮೇಲೆ ನೀವು ನಿಮ್ಮ ಸಪೋರ್ಟ್ ಇರಲಿ ಮನು ಅವ್ರಿಗೂ. ಹಾಗೆ ಈ ಪೋಸ್ಟರ್ ಡಿಸೈನ್ ಮಾಡಿದಂಥ Kani studio, thank you so much Kani studio. ಹಾಗೆ ನನ್ನ ಜೊತೆ ಒಂದು ಬಿಗ್ ಸ್ಟ್ರೆಂತ್ ಆಗಿ ನಿಂತಿರೋದು ಇನ್ನೊಬ್ರು ಅಂದರೆ ವಿಖ್ಯಾತ್ ಅವರು. ವಿಖ್ಯಾತ್ ನಮ್ಮ ಎಲ್ರಿಗೂ ಗೊತ್ತು ಎಂಥ ಪ್ಯಾಷನೇಟ್ ಪ್ರೊಡ್ಯೂಸರ್ ಅಂತ. ಈಗ ನೆಕ್ಸ್ಟ್ ನಿರ್ದೇಶನಕ್ಕೆ ಇಳಿತಾ ಇದ್ದಾರೆ.
So Vikhyath is a big strength for me. ಎಲ್ಲ ಏನೇ ನಾವು ಖುಷಿಯಾಗಿದ್ರು, ಏನೇ ನಾವು ಸೋತಿದ್ರು, ಗೆದ್ದಿದ್ರು ಒಟ್ಟಿಗೆ ಒಂದು ಜರ್ನಿ ಶುರು ಮಾಡಿದ್ದೀವಿ. ಸೊ thank you Vikhyath. ಹಾಗೆ ವಿವೇಕ್ ವಿವೇಕ್ ಯಾವಗಲ್ ಅವರು, ಅವರು ಅಷ್ಟೇ, ಅವರಿಲ್ಲ ಅಂದರೆ ನಮಗೆ ಮಾನ್ಸೂನ್ ರಾಗ ಆಗಲಿ, ಬೈರಾಗಿ ಆಗಲಿ, ರಂಗನಾಯಕ ಆಗಲಿ ಆಗ್ತಾ ಇರಲಿಲ್ಲ. ಸೊ ಹಾಗೆ ಅವ್ರದ್ದು ಒಂದು ಬಿಗ್ ಸಪೋರ್ಟ್ ಇದೆ ನಮ್ಮ ಕರಿಯರ್ಗೆ. Thank you Vivek. ಹಾಗೆ ನಮ್ಮ ಸ್ನೇಹಿತರು ತುಂಬ ಜನ, ಸಿ ಜಿ ವರ್ಕ್ ಮಾಡಿರೋ ಲೋಹಿತ್ ಅಂತ, ಸಣ್ಣ ಸಣ್ಣದು ಆ ಮಿರರ್ದೆಲ್ಲ ಎಫೆಕ್ಟ್ ಬೇಕಿತ್ತು ನಮಗೆ, ಅವರು ಇದು ಮಾಡಿದ್ದಾರೆ. ಹಾಗೆ ಎಲ್ಲ ಪ್ರಮೋಟರ್ಸ್ಗೆ thank you Praveen, ಅದು ಬಿಗ್ ಸ್ಟ್ರೆಂತ್ ನೀವೆಲ್ಲ ನಮ್ಮ ನಮ್ಮಂಥ ಮ್ಯೂಸಿಷಿಯನ್ಸ್ಗಾಗಲಿ ಕಲಾವಿದರಿಗಾಗಲಿ. ಯಾರೋ ಪ್ರೊಡ್ಯೂಸರು ಪ್ರೊಡ್ಯೂಸರ್ ಬನ್ನಿ ಬನ್ನಿ ನಿರ್ಮಾಪಕರು ಬನ್ನಿ. ಹಾಗೆ ನನಗೆ ಮಾರಲಿ ಒಂದು ಮಾರಲಿ ಒಂದು ಬಿಗ್ ಸಪೋರ್ಟಾಗಿ ನಿಂತಿರೋದು ನನ್ನ ಸ್ನೇಹಿತ ವ್ಯಾಸರಾಜ್ ಹಾಗೂ ಜ್ಯೋತಿ ವ್ಯಾಸರಾಜ್ ಅವರು. ಅವರು ಅಷ್ಟೇ ನಮಗೆ ಎಲ್ಲ ಮಾರಲಿ ಒಂದು ಮಾರಲ್ ಸಪೋರ್ಟ್ ಬೇಕಾಗ್ತಾ ಇರುತ್ತೆ ಫ್ರೆಂಡ್ಸಿಂದ ಯಾವಾಗಲೂ ನಾವು ಕುಗ್ದಾಗಲಿ ಇದಾಗಲಿ. So thank you Vyas and Jyothi. ಈಗ ಲಾಸ್ಟಲ್ಲಿ ನಿರ್ಮಾಪಕರು ಮಾತಾಡ್ತಾರೆ. ಇನ್ನೊಂದು ಸ್ಪೆಷಲ್ ಮೆನ್ಷನ್ ಬಿಟ್ಬಿಟ್ಟಿದ್ದೀನಿ, ಆ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಇವರೇನೆ, ಕೃತಿ ಬಿ ಶೆಟ್ಟಿ ಅಂತ, AnoopSeelin ಅವ್ರ ವೈಫ್ ಇವರು. Thank you ಎಲ್ಲರೂ ಬಂದಿದ್ದಕ್ಕೆ.
Thank you so much.
ಆದಷ್ಟು ಇದು ನಾವೇನಿವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ ರೀಚ್ ಆಗತ್ತೆ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. Thank you.